ಅನಂತ್ ಕುಮಾರ್ ಹೆಗಡೆ ಎಲೆಕ್ಷನ್ ಅಷ್ಟೇ ಅವರು ಜನರಿಗೆ ಜನರ ಹತ್ರನ ಭಾಷಣದೊಳಗೆ ಮುಸ್ಲಿಮ್ಸ್ ವಿರೋಧಿ, ಎಸ್ ಸಿ ಎಸ್ ಟಿ ಜನರ ವಿರೋಧಿ ಹಂಗೆ ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂಡು ಇಪ್ಪತ್ತು ವರ್ಷ ಆಡಳಿತ ಮಾಡ್ಕೊಂಡು ಬಂದರು. ಹಂಗದೆಲ್ಲ ಹತ್ತು ರೂಪಾಯಿ ಏನು ಕೆಲಸ ಮಾಡಿಲ್ಲ.
ಮನೆ ಮನೆಗೆ ನಲ್ಲಿ ಕೊಟ್ಟಿದ್ದೀವಿ ಅಂತಾರಲ್ಲ ಮೇಡಮ್.
ನಲ್ಲಿಗೆ ನೀರೇ ಇಲ್ಲ.
ಆ ನಲ್ಲಿ ಎಲ್ಲರೂ ಕಿತ್ ಕಿತ್ ಒಗ್ದಾರ. ಇಷ್ಟು ಇಷ್ಟು ನೀರ್ ಬರಲ್ಲ, ಒಂದ್ ನೀರ್ ಬರಲ್ಲ. ನೀರ್ ತಗೊಂಡು ಏನ್ ಮಾಡ್ಬೇಕದು? ದುಡ್ಡು ಹೊಳಿಯೋದು ಅದು ಕೋಟೆಗಟ್ಟಲೆ ಹಾಕಿವೆ ಅಂತಾರ. ಮನುಷ್ಯರಿಗೆ ಒಂದು ಕುಡಿಯಕ್ ನೀರ್ ಗತಿ ಇಲ್ಲ ಇಲ್ಲಿ.
ಹ್ಮ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಮಹೇಶ್ ಪಾವಸ್ಕರ್.
ಇದೇ ಬನವಾಸಿ ಅವರಿದ್ದಾರೆ. ಹಾಂ, ಏನು ಕೇಂದ್ರದಲ್ಲಿ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಆಡಳಿತ ನಡೆಸ್ತಾ ಇದ್ರು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಏನು ಮಾಡಿದೆ ಅಂತ ಹೇಳ್ಬೇಕು ನಿಮ್ಗೆ ಅದ್ರ ಬಗ್ಗೆ. ಅವ್ರು ಏನು ಮಾಡಿದಾರೆ ಅಂತ ಹೇಳ್ರಿ, ಮಾಡ ಹೇಳ್ಬೇಕು, ಹೇಳೋಣ ಬೇಕಾರೆ. ಏನು ಮಾಡಿದ್ದಾರೆ? ಜಿ ಎಸ್ ಟಿ ತಂದಾರೆ. ಜಿ ಎಸ್ ಟಿ ಎಷ್ಟು ಕಟ್ತಾ ಇದ್ದಾರೆ ಜನ ಈಗ? ಇಪ್ಪತ್ತೇಳು ಪರ್ಸೆಂಟ್ ಜಿ ಎಸ್ ಟಿ ಕಟ್ತಾ ಇದ್ದಾರೆ. ಗಟ್ಟಿ ಹಂಗೆ ಮಾತಾಡೋದು. ಇಪ್ಪತ್ತೇಳು ಪರ್ಸೆಂಟ್ ಜಿ ಎಸ್ ಟಿ ಕಟ್ತಾರೆ. ಯಾರು ಕಟ್ಬೇಕು? ಎಲ್ಲಿಂದ ಕಟ್ತಾರೆ? ಯಾರು ದುಡ್ಡು ಅದು ಕಟ್ಟೋದು? ಈಗ ರಾಮ ಮಂದಿರ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾರು ದುಡ್ಡು? ಜನರ ದುಡ್ಡು ಅದು. ಸೆಂಟ್ರಲ್ ಗೌರ್ಮೆಂಟಿಂದ ಹಾಕಿದ ದುಡ್ಡಲ್ಲ ಅದು. ಜನನೇ ಅವಾಗೇ ದುಡ್ಡು ಕೊಟ್ಟಿದ್ದಾರೆ. ಅವ್ರು ಏನು ಮಾಡ್ಯಾರ ಅಂತ ಹೇಳ್ಬೇಕು ಹೇಳ್ರಿ ಮತ್ತೆ.
ಏನು ಕೆಲಸ ಆಗಿಲ್ವಾ?
ಏನು ಕೆಲಸನೂ ಇಲ್ಲ.
ಆ, ನಾವು ಬಂದಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಇತ್ಲಾಗೆ ಅಭಿವೃದ್ಧಿ ಆಗಿದ್ದು ಅಂತಾರಲ್ಲ.
ಯಾರು ಹೇಳ್ತಾರೆ?
ಬಿ ಜೆ ಪಿ ಅವ್ರು ಹೇಳ್ತಾರಲ್ಲ.
ಏನು ಮಾಡಿದಾರೆ ಅಂತ, ಏನು ಮಾಡಿದಾರೆ ಅಂತ ಹೇಳ್ಬೇಕಲ್ಲ ಅವರು, ತೋರಿಸ್ಬೇಕಲ್ಲ. ಹದಿನೈದು ಲಕ್ಷ ರೂಪಾಯಿ ಒಬ್ಬರು ಅಕೌಂಟಿಗೆ ದುಡ್ಡು ಹಾಕ್ತೇನೆ ಅಂತ ಹೇಳಿದ್ರಲ್ಲ, ಯಾರ ಅಕೌಂಟ್ ಹಾಕಿದಾರೆ ಕೇಳ್ರಿ. ಅಮಿತ್ ಶಾ ಮತ್ತು ಮೋದಿಯವರು ಹೇಳಿದ್ರು ಅವಾಗ. ಯಾರ ಅಕೌಂಟ್ ಹಾಕಿದಾರೆ ಹದಿನೈದು ಲಕ್ಷ?
ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೇವೆ ಅಂದಿದ್ರಲ್ಲಿ.
ಹ್ಞೂ, ಯಾವ್ದು ಯಾವ್ದು ಕೊಟ್ಟಿದ್ದಾರೆ ಹೇಳ್ರಿ. ಯಾವ್ದು ಯಾವ್ದು ಕೊಟ್ಟಿದ್ದು, ಯಾವ್ದು ಮಾಡಿದ್ರೆ ಅಂತ ಹೇಳ್ರಿ, ಮಾಡಿ ಹೇಳೋಬೇಕಾರೆ ಅದ್ರ ಬಗ್ಗೆ ಮಾಹಿತಿ ಕೊಟ್ರಿ ಅದ್ರ ಬಗ್ಗೆ. ಈಗ ನಿಮ್ಗೆ ಹಿಡಿಯೋದು ನಿಮ್ಗೆ ಗೊತ್ತಿರ್ತಲ್ಲ ಏನೇನು ಮಾಡಿದಾರೆ ಅಂತೇಳಿ ಹೇಳ್ರಿ, ಒಪ್ಕೊಳ್ತೀವಿ ಅದ್ರ ಬಗ್ಗೆ.
ಇನ್ನು ಇಲ್ಲಿ ಅನಂತ್ ಕುಮಾರ್ ಹೆಗ್ಡೆ ಅವರಿದ್ರು, ಏನು ಕೆಲಸ ಮಾಡಿದ್ರು ಅವರು?
ಅನಂತ್ ಕುಮಾರ್ ಹೆಗಡೆ ಎಲೆಕ್ಷನ್ಗೆ ಅಷ್ಟೇ ಅವರು. ಜನರಿಗೆ ಜನರ ಹತ್ರನ ಭಾಷಣದೊಳಗೆ ಮುಸ್ಲಿಮ್ಸ್ ವಿರೋಧಿ, ಎಸ್ ಸಿ ಎಸ್ ಟಿ ಜನರ ವಿರೋಧಿ ಹಂಗೆ ಹೇಳ್ಕೊಂಡು ಜನರಿಗೆ ಮೋಸ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂಡು ಇಪ್ ಇಪ್ಪತ್ತು ವರ್ಷ ಆಡಳಿತ ಮಾಡ್ಕೊಂಡು ಬಂದರು. ಹಂಗದೆಲ್ಲ ಹತ್ತು ರೂಪಾಯಿ ಏನು ಕೆಲಸ ಮಾಡಲಿಲ್ಲ. ಬನವಾಸಿಯಲ್ಲಂತೂ ಹತ್ತು ರೂಪಾಯಿ ಕೆಲಸ ಎಲ್ಲೆಲ್ಲೂ ಆಗಿಲ್ಲ. ಕಾರವಾರ ಡಿಸ್ಟ್ರಿಕ್ನಲ್ಲಿ ಎಲ್ಲೂ ಇಲ್ಲ. ಅವ್ರು ಬಂದು ಸ್ಕೀಮೇ ಅವ್ರು ತೊಗೊಳ್ಳಿಲ್ಲ. ಇಪ್ಪತ್ತು ಕೋಟಿ ರೂಪಾಯಿ ವರ್ಷಕ್ಕೊಂದು ಅವ್ರು ಸ್ಕೀಮ್ ಕೊಡ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದ. ಆ ದುಡ್ಡೇ ವಾಪಸ್ ಹೋಗಿದೆ ಗೌರ್ಮೆಂಟಿಗೆ. ಮತ್ತೇನು ಮಾಡಿದ್ದಾರೆ ಹಂಗಾರೆ ಅವರು? ಅವ್ರ ಬಿಸ್ನೆಸ್ ಎಲ್ಲ ಉಂಟು ನಿಮಗೆ ನೋಡಿದ್ರೆ ನೀವು ಎನ್ಕ್ವೈರಿ ಮಾಡ್ಬೋದಲ್ಲ. ಅವ್ರ ಬಿಸ್ನೆಸ್ಸು ಅವ್ರು ಆ ಇರೋದು ಈ ಇರೋದು ಅಂತಾರಲ್ಲ, ಅವ್ರ ಬಿಸ್ನೆಸ್ ಪೂರ ಇರೋದು ಅರಬ್ ಕಂಟ್ರಿ ಹತ್ರನೇ. ಮತ್ತೇನು ಹೇಳ್ಬೇಕು ಅವ್ರ ಬಗ್ಗೆ?
ಇನ್ನು ಈ ಬಾರಿ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಈ ಬಾರಿ ಕಾಗೇರಿ ಅವರಿಗೆ.
ಚಲೋ ಆಯ್ತು, ಕೊಟ್ಟಿಲ್ಲ ಆಗಿತ್ತು ಅವ್ರಿಗೆ.
ಕಾಗೇರಿ ಅವ್ರ ಬಗ್ಗೆ ಏನು ಹೇಳ್ತಾರೆ?
ಅವರು ಅಷ್ಟೇ, ಅವ್ರೇನು ಅವ್ರು ಈ ಹಂಗೆ ಚಲೋ ಕೆಲಸ ಮಾಡಿದ್ರೆ ಈ ಸತಿ ಯಾಕೆ ಸೋಲ್ತಿದ್ರು ಅವರು?
ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರು. ಮಿನಿಸ್ಟರ್ ಇದ್ರು ಅವರು, ಅದು ಶಿಕ್ಷಣ ಶಿಕ್ಷಣ ಎಜುಕೇಷನ್ ಮಿನಿಸ್ಟರ್ ಮಿನಿಸ್ಟರ್ ಆಗಿದ್ರು ಅವರು. ಯಾಕೆ ಸೋತ್ರು ಅವರು? ಸೋಲಿಕ್ಕೂ ಕಾರಣ ಬೇಕಲ್ಲ.
ಹ್ಞೂ
ಏನು ಜೀರೋ ಕೆಲಸ ಅವ್ರು, ಕೆಲಸ ಮಾಡೋರಲ್ಲ ಅವರು. ಬರೀ
ಇನ್ನು ಈ ಬಾರಿ ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ಅವರು ಇದ್ದಾರೆ.
ಐವತ್ತು ಸಾವಿರ ಲೀಡ್ನ ಬರ್ತಾವೆ.
ಅವರು ಅವರು ನಮಗೂ ಮೊದಲಿಂದ ಟಚ್ ಇದ್ದಾರೆ ಇಲ್ಲಿಗೆ. ಮತ್ತು ಅವರು ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ಇದ್ದಾರೆ. ಜಸ್ಟ್ ಒಂದು ಎರಡು ಸಾವಿರ ಓಟಿಂದ ಸೋತಿದ್ದಾರೆ ಅಷ್ಟೇ ಬಿಟ್ಟರು ಅವರು. ಮತ್ತು ಅವ್ರು ಡಾಕ್ಟ್ರ್ ಇದ್ದಾರೆ, ಒಳ್ಳೆ ಎಜುಕೇಷನ್ ಉಂಟು ಅವ್ರ ಹತ್ರ,
ಸ್ವಭಾವ ಒಳ್ಳೆ ಸ್ವಭಾವದವರು.
ಒಳ್ಳೆ ಸ್ವಭಾವದವರು. ಈ ಸತಿ ಅವರಿಗೆ ವೋಟ್ ಕೊಡ್ಬೇಕು ಮಾಡಿದ್ದೀವಿ.
ಒಂದು ಐವತ್ತು ಲಕ್ಷ ಐವತ್ತು ಸಾವಿರ ಲೀಡ್ನ ಬರ್ತಾವೆ.
ಕಾಂಗ್ರೆಸ್ ಕೊಟ್ಟಿರೋ ಗ್ಯಾರಂಟಿ ಬಗ್ಗೆ ಏನು ಹೇಳ್ತೀರಾ?
ಕೊಟ್ಟಿದ್ದಾರೆ ಸರ್, ಎಲ್ಲ ತೊಗೊಳ್ತಾರೆ ಜನ, ಎಲ್ಲ ತೊಗೊಳ್ತಾ ಇಲ್ಲ, ಅವ್ರಿಗೆ ಗೊತ್ತಲ್ಲ. ನಾನು ಹೇಳೋದು ಅವರಿಗೆ, ನಿಮಗೆ ಗೊತ್ತು.
ಹ್ಞೂ
ನಿಮ್ಮ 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 ಮನೇಲೂ ತೊಗೊಂಡಿರ್ತಾರೆ, ನಮ್ಮ ಮನೇಲಿ ತೊಗೊಂಡ್ರೆ ಎಲ್ಲರ ಮನೇಲಿ ತೊಗೊಂಡಿರ್ತಾರೆ. ಈಗ ಎಲ್ಲರೂ ತೊಗೊಂಡಿದ್ದಾರೆ, ಯಾರು ತೊಗೊಂಡಿಲ್ಲ ಅನ್ನಲ್ಲ. ಯಾರು ಆ ಪೇಪರ್ಸ್ ಏನೇನು ಡಾಕ್ಯುಮೆಂಟ್ಸ್ ಏನು ಕೇಳಿದಾರೆ, ಗೌರ್ಮೆಂಟಿನ ಡಾಕ್ಯುಮೆಂಟ್ಸ್ ಪ್ರಕಾರ ಏನು ಕೇಳಿದಾರೆ ಕೊಟ್ಟಿದ್ದಾರೆ, ಅವರಷ್ಟು ಬರ್ತಾ ಉಂಟು.
ಹ್ಞೂ
ಹ್ಞೂ ಹಾಂ, ಅನುಕೂಲ ಆಗಿದೆ, ಯಾರಿಗೇನು ಮೋಸ ಇಲ್ಲ ಅದರಿಂದ.
ಅನುಕೂಲ ಆಗಿದೆಯಾ ಅದರಿಂದ? ಹ್ಞೂ
ಕರೆಂಟ್ ಫೀ ಆರು ಏಳ್ನೂರು ರೂಪಾಯಿ ಕರೆಂಟ್ ಒಂದು.
ಆ ಒಂದು ರೂಪಾಯಿ ಅವ್ರು ಏನು ಹೇಳಿದಾರೆ ಅದನ್ನು ಮಾಡಿದ್ದಾರೆ ಅಷ್ಟೇ.
ಹ್ಞೂ ಜನ ಏನು ಬದಲಾವಣೆ ಬೇಕಾ ಜನಕ್ಕೆ ಈ ಸರಿ?
ನೂರಕ್ಕೆ ನೂರು ಬೇಕು,
ಹ್ಞೂ
ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಬದಲಾವಣೆ ಆಗಿಲ್ಲ ಅಂದರೆ ಭಾಳ ಕಷ್ಟ ಆಗ್ತಿದ್ದು.
ಕೇಂದ್ರದಲ್ಲಿ?
ಕೇಂದ್ರದಲ್ಲೇ ಬದಲಾವಣೆ ಆಗಬೇಕು, ಅಲ್ಲಿ ರಾಜ್ಯದಲ್ಲಿ ನಾವು ಬದಲಾವಣೆ ಮಾಡಾಗಿದ್ದು ಬಿಟ್ಟು ಬಿಡ್ರಿ.
ಹ್ಞೂ
ರಾಜ್ಯ ಕೇಂದ್ರದಲ್ಲಿ ಬದಲಾವಣೆ ಆಗಬೇಕು, ಆಗಲೇಬೇಕು. ಆಗಿಲ್ಲ ಅಂದರೆ ನಡೆಯೋದಿಲ್ಲ ಇದು. ಇಲ್ಲಾಂದರೆ ಈ ನಮೂನೆ ಜಿ ಎಸ್ ಟಿ ತೊಗೊಂಡು ಹೊಡೆಯೋದು, ಆಮೇಲೆ ಇವರು ಅವರು ಐಷಾರಾಮಿ ಜೀವನ ಅವ್ರದ್ದಲ್ಲ.
ಅಲ್ಲ, ಕೇಂದ್ರದಿಂದ ಪರಿಹಾರ ಪರಿಹಾರ ಬಂದೇ ಇಲ್ಲ.
ಅವರು ಒಂದು ಸರ್ತಿ ಫಾರಿನ್ ಕಡೆ ಹೋಗಿ ಫಾರಿನ್ ಕಡೆ ಬಂದಾಗ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಒಂದು ವಿಮಾನ ಮೇಲೆ ಒಬ್ಬನೇ ಒಬ್ಬರಕ್ಕನ ಅವಶ್ಯಕತೆ ಯಾರಿಗೇನು ಇರಲ್ಲ, ಹೌದಲ್ಲ? ಒಂದು ಒಂದು ಸತಿ ಒಂದು ಫಾರಿನ್ ಒಂದು ಫಾರಿನ್ ರಿಟರ್ನ್ ಬರೋ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಯಾರು ದುಡ್ಡು? ದುಡ್ಡು ಯಾರ್ದು? ನಮ್ಮ ದುಡ್ಡು, ನಮ್ಮ ಜನರ ದುಡ್ಡೇ ಹೌದಲ್ಲ ಅದು. ಯಾವುದೇ ಇರಲಿ ಅದು, ಜಿ ಎಸ್ ಟಿ ದುಡ್ಡಾಗಲಿ ಬೇರೆ ಯಾವ ದುಡ್ಡಾಗಲಿ. ಈಗ ನಮ್ಮ ಕರ್ನಾಟಕದಿಂದ ಜಿ ಎಸ್ ಟಿ ಎಷ್ಟು ಸಾವಿರ ಕೋಟಿ ಅದು ಹೋಗ್ಲಿ ಬಿಡ್ರಿ. ಕಾಂಗ್ರೆಸ್ ಸರ್ಕಾರ ಬೇಕಾದ್ರೆ ಸೆಂಟ್ರಲ್ನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಎಷ್ಟು ಸಾಲ ಮಾಡಿಟ್ಟಿತ್ತು, ಈಗ ಎಷ್ಟು ಸಾಲ ಉಂಟು ನೋಡಿದ್ರಿ? ಗೊತ್ತು ನಿಮಗೆ? ಇಲ್ಲಲ್ಲ? ಗೊತ್ತಿದ್ರೆ ಹೇಳ್ರಿ. ಎಷ್ಟು ಈಗ ಎಷ್ಟು ಈಗ ಎಷ್ಟು ಸಾಲ ಉಂಟು ಹೇಳ್ರಿ.
ಹ್ಞೂ ಹೇಳಿ, ನೀವು ಹೇಳಿ, ನೀವು ಹೇಳಿ.
ಈಗ ಎಷ್ಟು ಸಾಲ ಉಂಟು ನೀವು ಹೇಳ್ರಿ.
ಒಂದು ಲಕ್ಷದ ಎಂಬತ್ತು ಮೂರು ಲಕ್ಷ ಕೋಟಿ, ನೂರ ಎಂಬತ್ತ್ಮೂರು ಲಕ್ಷ ಕೋಟಿ.
ಹಾಂ, ಮೊದಲು ಎಷ್ಟಿತ್ತು? ಮೊದಲು ಎಷ್ಟಿತ್ತು?
ಹಾಂ,
ಮೊದಲು ಎಷ್ಟಿತ್ತು?
ಹ್ಞೂ
ಕಾಂಗ್ರೆಸ್ ಗೌರ್ಮೆಂಟ್ ನಮ್ಮ ನಡಿಬೇಕಾದ್ರೆ ಎಷ್ಟಿತ್ತು?
ಐವತ್ತಾರು ಲಕ್ಷ ಕೋಟಿ.
ಹಾಂ, ಯಾಕೆ ಜಾಸ್ತಿ ಆಯಿತು
ಒಂದು ನೂ ಅವ್ರ ಸಾಧನೆನ ಒಂದು ನೂರು ಸಾವಿರ ಕೋಟಿ ಸಾಲ.
ಹೇಳ್ರಿ ಸರ್? ಯಾಕೆ ಜಾಸ್ತಿ ಆಯಿತು? ಯಾರ್ದು ಯಾರ್ದು
ಇಲ್ಲ, ಪೆಟ್ರೋಲ್ ರೇಟ್ ಏರಿಸಿದ್ರು,
ಅಭಿವೃದ್ಧಿ ಆಗಿದೆ ಅಂತಾರಲ್ಲ ಅವರು.
ಏನು ಅಭಿವೃದ್ಧಿ ಆಯ್ತು?
ಯಾಕೆ ಏರಿಸಿದ್ರು ಅಂತ ಕೇಳ್ತಾರೆ.
ಯಾವುದು ಅಭಿವೃದ್ಧಿ ರೀ?
ಅಭಿವೃದ್ಧಿ ಆಗಿಲ್ಲ ಅಂತ ಯಾರು ಹೇಳ್ತಾರ? ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಹೆಚ್ಚಿಗೆ ಮಾಡ್ಯಾರಲ್ಲ, ಅದೇ ಅಭಿವೃದ್ಧಿ.
ಅಭಿವೃದ್ಧಿ ಅವ್ರು ಮಾಡಿದ್ದಲ್ಲ ಅದು, ಅಭಿವೃದ್ಧಿ ಆಗಿದ್ದಲ್ಲ ಅದು.
ಅಭಿವೃದ್ಧಿ ಆಗಿಲ್ಲ ಅಂತ ಯಾರು ಹೇಳ್ತಾರೆ?
ಮತ್ತೇನು ಅಭಿವೃದ್ಧಿ ಮಾಡ್ತಾರೆ?
ಎಷ್ಟು ಜನ ಪ್ರಧಾನಮಂತ್ರಿಗಳು ಬಂದರೆ ಎಷ್ಟು ಸಾವಿರ, ಐವತ್ತು ಸಾವಿರ, ಐವತ್ತೇಳು ಸಾವಿರ ಕೋಟಿ ಸಾಲ ಇತ್ತು. ಈಗ ಒಂದು ಒಂದು ಲಕ್ಷ ಸಾವಿರ ಕೋಟಿ ಸಾಲ ಹೆಚ್ಚಿಗೆ ಆಗೈತಿ, ಅದೇ ಅಭಿವೃದ್ಧಿ.
ಇಲ್ಲ, ಈಗ ರೈತರಿಗೆ
ಬಡೂರಿಗೆ ಯಾರಿಗೆ ಬಡೂರಿಗೆ ಯಾರಿಗೆ ಅನುಕೂಲ ಆಗೈತೆ ಹೇಳ್ರಿ?
ಈಗ ರೈತರಿಗೆ
ಈ ಬಡೂರಿಗೆ ಒಂದು ಬಡವ್ರು ಶ್ರೀಮಂತರಿಗೆ ಅನುಕೂಲ ಆಗೈತಿ.
ಮತ್ತೆ ಯಾರಿಗೆ ಅನುಕೂಲ ಆಗಿದೆ ಅಂತಿದ್ದೀರಾ ನೀವು? ಹ್ಞೂ
ಅಂಬಾನಿ,
ಶ್ರೀಮಂತರ ಸಾಲ ಎಷ್ಟು ಸಾಲ ಮನ್ನಾ ಮಾಡ್ಯಾರ?
ಅದಾನಿ ಅಂಬಾನಿಗೆ
ಬಡೂರು ಬಡೂರಿಗೆ ಸಾಲ, ಬಡೂರ್ದು ಯಾವ್ದಾರು ಸಾಲ ಮನ್ನಾ ಮಾಡ್ಯಾರ? ಬಡ ಈಗ ಎರಡು ಎರಡು ಕೋಟಿ ಎರಡು ಕೋಟಿ ತಡ್ರಿ ಒಂದು ನಿಮಿಷ
ಅವ್ರದೆಲ್ಲ ಜಾತಿ ರಾಜಕಾರಣ ಸರ್ ಅವ್ರದ್ದು. ಜಾತಿ ರಾಜಕಾರಣದಲ್ಲಿ ಬರೋದು
ಒಂದು ವಾರ ಮಳೆ ಆಗೈತಿ.
ತಡ್ರಿ, ನಾ ಹೇಳ್ತೇನೆ.
ಒಬ್ ಒಬ್ರು ಹೇಳಿ, ಒಬ್ರು ಹೇಳಿ,
ಅವರೆಲ್ಲ
ಒಬ್ಬರು ತಡಿ ಒಂದು ನಿಮಿಷ.
ಒಬ್ರು ಒಬ್ರು
ಜಾತಿ ಜಾತಿ ರಾಜಕಾರಣ ಅವ್ರದೆಲ್ಲ.
ಒಂದು ಒಂದು ಎರಡು ಕೋಟಿ, ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೇನೆ ಅಂದಿದ್ರು.
ಒಬ್ರು ಮಾತಾಡಿ.
ಒಂದು ಯುವಕಗೆ ಕೊಟ್ಟಾರ? ಯುವಕರು ಅಷ್ಟ್ರು ಮೋದಿ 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 ಅಂದರು. ಒಂದು ಯುವಕ ಯಾವ್ದಾರ ಕೆಲಸದಲ್ಲಿ ಹೋಗ್ಯಾನ? ಕೊಟ್ಟಾರ? ಸರ್ಕಾರಿ ಕೆಲಸ ಸಿಕ್ಕತ್ತ ಹೇಳ್ರಿ? ನಮ್ಗಂತೂ ಗೊತ್ತಿರೋದಿಲ್ಲ, ನಿಮ್ಗೆ ಮಾಧ್ಯಮದವ್ರಿಗೆ ಗೊತ್ತಿದ್ದೈತೆ, ಹೌದಲ್ಲ ಸ್ವಾಮಿ? ಯುವಕರಿಗೆ ಏನು ಕೊಟ್ಟಾರ? ಮಹಿಳೆಯರಿಗೆ ಏನು ಕೊಟ್ಟಾರ? ರೈತರಿಗೆ ಏನು ಕೊಟ್ಟಾರ?
ರೈತರಿಗೆ ಆ, ಒಂದೇ ವಾರ ಮಳೆ ಆಗಿದ್ದು ಕರ್ನಾಟಕದಾಗೆ.
ರೈತರಿಗೆ ಏನು ಕೊಟ್ಟಿದ್ದಾರೆ ಹೇಳ್ರಿ?
ನದಿಯಲ್ಲ, ಅತಿವೃಷ್ಟಿ ಪರಿಹಾರ ಒಂದು ರೂಪಾಯಿ ಕೊಟ್ಟಿಲ್ಲ ರೈತರಿಗೆ.
ನೆರೆ ಪರಿಹಾರ ಕೊಟ್ಟಾರ? ಒಂದು ಅಲ್ಲ,
ಒಬ್ರು ಒಬ್ರು ಮಾತಾಡಿ, ನಿಮ್ಮ ಹತ್ರ ಬರ್ತೀನಿ.
ಅಲ್ಲ ಅಲ್ಲ, ಬೇಡ, ತಮ್ಮ ಅಲ್ಲೇ ಅಲ್ಲೇ ಮಾತಾಡ.
ಮೂವತ್ತು ಸಿದ್ದರಾಮಯ್ಯ ಅವರು ಹತ್ತು ಕೆ ಜಿ ಅಕ್ಕಿ ಕೊಡ್ತೇವಂತ, ಅನ್ನ ಬಗ್ಗೆ ಕೊಡ್ತೇವಂದ್ರಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವಂದ್ರು. ಕೇಂದ್ರ ಸರ್ಕಾರಕ್ಕೆ ಹೋಗಿ ಮೂವತ್ತ್ ಮೂರು ರೂಪಾಯಿ ಮೂವತ್ತ್ಮೂರು ರೂಪಾಯಿ ಮೂವತ್ತ್ನಾಲ್ಕು ರೂಪಾಯಿ ಹಂಗೆ ನಾವು ಅಕ್ಕಿ ಕೊಡ್ ದುಡ್ಡು ಕೊಡ್ತೇವೆ, ಅಕ್ಕಿ ಕೊಡ್ರಿ ಅಂದರು, ಕೊಡಲಿಲ್ಲ.
ಮೂವತ್ನಾಲ್ಕರಿಗೆ
ಈಗ ಇಪ್ಪತ್ತೊಂಬತ್ತು ರೂಪಾಯಿ ತಂದು ಬೀದಿ ಮೇಲೆ ಅಕ್ಕಿ ಮಾರ್ತಾರಲ್ಲ, ಅದು ಯಾವ ನ್ಯಾಯ ಸ್ವಾಮಿ?
ಐದು ರೂಪಾಯಿ ಲಾಸ್ ಸರ್ಕಾರಕ್ಕೆಲ್ಲ ಅದು.
ಯಾ ಸ್ವಾ ಯಾ ನ್ಯಾಯ ಯಾ ನ್ಯಾಯ? ಪುಕ್ಷ ಫ್ರೀ ಕೊಡ್ತೇವೆ ನಾವು, ಬಡವ್ರಿಗೆ ಅಕ್ಕಿ ಕೊಡ್ತೇವೆ ಕೊಡ್ರಿ ಅಂದರು. ಮೂವತ್ತ್ಮೂರು ರೂಪಾಯಿ ದುಡ್ಡು ಕೊಡ್ತೇವೆ ಅಂದರು, ಕೊಡಲಿಲ್ಲ. ಈಗ ಇಪ್ಪತ್ತೊಂಬತ್ತಂದು ಇಪ್ಪತ್ತೊಂಬತ್ತು ರೂಪಾಯಿ ತಂದು ಅಲ್ಲಿ ಅಲ್ಲಿ ಮೂಲ್ಯಾಗ ಅಕ್ಕಿ ಮಾರ್ತಾರಲ್ಲ, ಯಾರಿಗೆ ಲಾಭ ಮಾಡಕ್ಕೆ ಮಾಡ್ತಾರ? ಬಡವ್ರಿಗೆ ಏನು ಅನುಕೂಲ ಆಗೈತೆ ಹೇಳ್ರಿ, ನೀವು ಮಾಧ್ಯಮದವರೇ ಹೇಳ್ರಿ.
ರೈತರ ಬರಗಾಲ ಐತಿ
ಆ
ಹಾಗಾದ್ರೆ ಏನು ಬದಲಾವಣೆ ಬೇಕಾ ನಿಮಗೆ?
ಅಂತ ಮಾಡಿದಾರೆ.
ಹೇಗೆ, ಯಾಕೆ
ಬದಲಾವಣೆ ಬೇಕು ಸ್ವಾಮಿ.
ಬದಲಾವಣೆ ನೂರಕ್ಕೆ ನೂರು.
ಬೇಕು?
ಹತ್ತು ವರ್ಷ ಅವ್ರಿಗೆ ಕೊಟ್ಟಿದ್ದೀವಿ, ಕೊಟ್ಟಿದ್ದಾರೆ ರಾಜ್ಯ ದೇಶದ ಜನ. ಹತ್ತು ವರ್ಷ ಆಡಳಿತ ನೋಡಿದ್ದಾರೆ, ಒಂದ್ಸಲ ಬದಲಾವಣೆ ಆಗ್ಬೇಕು. ಈಗ ಹಿಂದೆ ಬಿ ಜೆ ಪಿಯವ್ರು ನಡೆಸಿದ್ರು, ಐದು ವರ್ಷ ಬದಲಾವಣೆ ಮಾಡಿದ್ರು. ಹಂಗೆ ಬದಲಾವಣೆ ಆದರೆ ಅಭಿವೃದ್ಧಿ ಆಗ್ತೈತಿ. ಅಭಿವೃದ್ಧಿ ಕಡೆ ಬಡವ್ರ ಕಡೆ ಲಕ್ಷ್ಯ ಮಾಡ್ತಾರೆ.
ಈಗ ಮೋದಿಯವರಿಂದ ಇಡೀ ಜಗತ್ತೇ ನಮ್ಮ ಕಡೆ ನೋಡಂಗಾಗಿತ್ತಲ್ಲ, ಅದಕ್ಕೇನು ಹೇಳ್ತೀರಾ?
ನೀವು ಮಾಧ್ಯಮದಲ್ಲಿ ಮಾಡಿದ್ ಸ್ವಾಮಿ, ಪ್ರಚಾರ ಮಾಧ್ಯಮದಲ್ಲಿ ಮಾಡಿದ್ದು, ಜನ ಮಾಡಿಲ್ಲ.
ಈಗ ಅವರು ಅಷ್ಟು ದೊಡ್ಡ ಲೀಡ್ರ್ ಅಲ್ಲ ಅಂತೀರ ಮೋದಿಯವರು?
ಆದ್ರೆ ಲೀಡ್ರ್ ಅಲ್ಲ ಅಂತ ಹೇಳಿಲ್ಲ ನಾವು, ಬಡವ್ರಿಗೆ ಅನುಕೂಲ ಮಾಡಲಿಲ್ಲ. ಲೀಡ್ರ್ ಅಲ್ಲ ಅಂತ ನಾವು ಹೇಳಕ್ಕೆ ಯಾರು ಸ್ವಾಮಿ? ನಮ್ಮ ದೇಶದ ಲೀಡ್ರೆ, ಒಂದು ಒಳ್ಳೆ ವ್ಯಕ್ತಿನ, ನಮ್ಮ ಪ್ರಧಾನಿನ ಹೆಮ್ಮೆ ಐತೆ ನಮಗೂ, ಆದ್ರೆ ಬಡವ್ರಿಗೆ ಅನುಕೂಲ ಮಾಡಲಿಲ್ಲ ಅಂತ.
ನಮ್ಮ ಪ್ರಧಾನಿನೇ.
ಈಗ ನೀವು ಅರವತ್ತು ವರ್ಷ ಕಾಂಗ್ರೆಸ್ನವರೆಲ್ಲ ದೇಶ ಹಾಳು ಮಾಡಿದ್ರೆ ನಾವು ಉದ್ಧಾರ ಮಾಡಿದ್ವಿ ಅಂತಾರೆ.
ನೂ ಇಲ್ಲಿ ರೋಡೇ ಇದ್ದಿದ್ದಲ್ಲ, ಅವತ್ತು ಸ್ವಾತಂತ್ರ್ಯನೇ ಇದ್ದಿದ್ದಿಲ್ಲಲ್ಲ ಸ್ವಾಮಿ. ನಾನೇ ನಮ್ಮ ಅಜ್ಜ ಕಟ್ಟಿದ ಮನಿನ ಮಂಗ ಹೊಡೆದ್ರೆ ಹಂಚ ಆಗೋದಿಲ್ಲ. ಆ ನಮ್ನಿ ಪರಿಸ್ಥಿತಿ ಒಳಗೆ ದೇಶ ಇತ್ತಲ್ಲ, ಸುಧಾರಣೆ ಮಾಡಲೇ ಇಲ್ವಾ? ರೈತರಿಗೆ ಹೂಡಿದನು ಒಡೆಯ ಮಾಡಲಿಲ್ಲ, ರಾಷ್ಟ್ರೀಕರಣ ಬ್ಯಾಂಕ್ ಮಾಡಲಿಲ್ಲ, ಏನು ಮಾಡಲಿಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಗೌರ್ಮೆಂಟ್ ಹೇಳಿ?
ಈ
ಎಲ್ಲರೂ ಎಲ್ಲರೂ ಸಾಮಾನ್ಯವಾಗಿ ನೋಡಲಿಲ್ಲ.
ಈಗ ಬಿ ಜೆ ಪಿ ದೇಶನ ವಿಶ್ವಗುರು ಮಾಡೈತಲ್ಲ.
ಕೆಲವ್ರಿಗೆ ಮಾಡಿದ್ದು, ಮಾಡಲಿಲ್ಲ ಅಂತ ಹೇಳೋಕ್ಕಾಗಿಲ್ಲ.
ಯಾರಿಗೆ? ಕೆಲವ್ರು ಅಂದ್ರೆ
ಅದಾನಿ ಅಂಬಾನಿಗೆ ಮಾಡಿತ್ತು, ಕೋಟ್ಯಾಂತರ ರೂಪಾಯಿ ಅವ್ರು ಸಾಲ ಮನ್ನಾ ಮಾಡೈತಿ. ಬಡವ್ರ ಸಾಲ ಮನ್ನಾ ಮಾಡಿರ? ಒಂದು ಆಟೋ ಕೊಡ್ಸಿರಾ ಒಂದು ಬಡವ್ಗ?
ಮೋದಿ.
ಮನ್ ಕಿ ಬಾತ್ ಹೇಳಿಲ್ವಾ?
ಮನ್ ಕಿ ಮಾತಲ್ಲ, ಕಾಮ್ ಕಿ ಬಾತ್ ಆಗ್ಬೇಕು ಸ್ವಾಮಿ. ಮನ್ ಕಿ ಬಾತ್ ಎಂತಕ್ ಬೇಕಾಗೈತಿ? ಕಾಮ್ ಕಿ ಬಾತ್ ಆಗ್ಬೇಕು. ಮನ್ ಕಿ ಬಾತ್ ಆಡೋದು ಯಾರು ಹೇಳ್ರಿ? ಆ ಹುಡುಗ ಹುಡುಗಿ ಫೋನ್ ಹಚ್ಕೊಂಡು ಅದಲ್ಲ ಮನ್ ಕಿ ಬಾತ್, ಕಾಮ್ ಕಿ ಬಾತ್ ಆಗ್ಬೇಕು. ನಮಗೆ ಬೇಕಾಗಿದ್ದ ಕೆಲಸ.
ಆರ್ಥಿಕತೆ ಮುಂದೆ ಇದೆ ಅಂತಾರಲ್ಲ, ಐದನೇ ಸ್ಥಾನದಲ್ಲಿ ಇದೀವಿ ಅಂತಾರಲ್ಲ.
ಸಾಲ ನೀವು
ಸಾಲ ಎಷ್ಟಾಗೈತಿ ಲೆಕ್ಕ ಹಾಕ್ರಿ ಸ್ವಾಮಿ.
ನೀವು ಹೇಳಿದ್ರಿ
ದೇಶಕ್ಕೆ ಬೇಕಪ್ಪ ಸಾಲ, ಅಭಿವೃದ್ಧಿ ಮಾಡ್ಬೇಕಂದ್ರೆ.
ಈ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ಜಿ ಡಿ ಪಿ ಎಷ್ಟಿತ್ತು? ಇವತ್ತು ಜಿ ಡಿ ಪಿ ಎಷ್ಟಾಗೈತಿ? ನಮಗೆ ಬೇಕಾಗಿದ್ದು ಎಲ್ಲ. ಈಗ ಕುವೆಂಪುರು ಹೇಳಿದ್ದಾರೆ,
ನೋಡಿ, ನೀವು ಏನೇ ಹೇಳ್ಬೋದು, ಆದರೆ ದೇಶಕ್ಕೆ ಇವತ್ತು ಜನ ಜನಕ್ಕೆ ಮೋದಿ ಬೇಕು. ಎಲ್ಲರೂ ಮೋದಿ ಹೆಸರೇ ಹೇಳ್ತಾರೆ ಬಾಯಲ್ಲಿ.
ಹೇಳಿಲ್ಲ ಅಂತ ನಾವು ಹೇಳೋದಿಲ್ಲಲ್ಲ ಸ್ವಾಮಿ. ಎಲ್ಲರೂ ಯಾರು ನಾಲ್ಕು ಜನ ಹೇಳ್ಬಿಟ್ರಲ್ಲ, ಎಲ್ಲರೂ ಹೇಳ್ತಾರಂತ ನೀವು ಹೇಳಿದ್ರೆ ಎಲ್ಲರೂ ಹೆಂಗೆ ಹೇಳ್ತಾರೆ?
ಮತ್ತು ಮೋದಿ ಅಲ್ಲೇ ಹಂಗೆ ಬಂದ್ಬಿಡುತ್ತಾ?
ಅವರಲ್ಲೇ ಇಲ್ಲ ಅಂತ ಹೇಳಲಿಲ್ಲ ನಾವು, ಇದ್ದಲ್ಲಿ ಐತಿ.
ಈಗ ಮನೆ ಮನೆ ಗ್ಯಾಸ್ ಕೊಟ್ಟಿದ್ದಾರಲ್ಲ,
ನಾನ್ನೂರು ರೂಪಾಯಿ ಗ್ಯಾಸ್ ಇದ್ದಿದ್ದು ಹನ್ನೆರಡು ನೂರು ರೂಪಾಯಿ ಮಾಡಿದ್ರಲ್ಲ.
ಮುನ್ನೂರು
ಫ್ರೀ ಗ್ಯಾಸ್ ಒಂದಿನ ಒಂದು ತಿಂಗಳ ಕೊಟ್ಟರು. ಆದ್ರೆ ಐದು ವರ್ಷ ಅವ್ರದ್ದು ಅವ್ರ ಪ ಗಂಡ ಮಕ್ಕಳು ಮರಿ ದುಡ್ದಿದ್ದು ಅಷ್ಟು ಇಸ್ಕೊಬಿಟ್ರು.
ಈಗ ಮನೆ
ಹನ್ನೆರಡು ನೂರು ರೂಪಾಯಿ ಆತಲ್ಲ ಸ್ವಾಮಿ ಗ್ಯಾಸು.
ಫ್ರೀ ಅಕೌಂಟ್ ಕೊಟ್ಟರು, ಬ್ಯಾಂಕ್ ಅಕೌಂಟ್ ಯಾರಿಗೂ ಇರಲಿಲ್ಲ.
ಅದರಲ್ಲಿ ದುಡ್ಡು ಹದಿನೈದು ಲಕ್ಷ ಹಾಕ್ತೇನೆ ಅಂದಿದ್ರು, ಅಕೌಂಟ್ ಹಂಗೆ ಐತಿ.
ಹದಿನೈದು ಲಕ್ಷ ಹೇಳಿದ್ರಲ್ಲ, ಹದಿನೈದು ಲಕ್ಷ
ಫ್ರೀ ಅಕೌಂಟ್ ಹಂಗೆ, ಜೀರೋ ಅಕೌಂಟ್ ಹಂಗೆ ಐತಿ. ಜೀರೋ ಅಕೌಂಟ್ ಇಲ್ಲ ಅಂದಿಲ್ಲ, ಜೀರೋ ಅಕೌಂಟ್ ಜೀರೋ ಬ್ಯಾಲೆನ್ಸ್ ಹದಿನೈದು ಲಕ್ಷ ಹಾಕ್ತೇನೆ ಅಂದಿದ್ರು.
ನೀವು ಇಷ್ಟು ಎಪ್ಪತ್ತು ವರ್ಷ ಒಂದು ಅಕೌಂಟ್ ಕೊಡ್ಲಿಲ್ಲಲ್ಲ, ಅವ್ರು ಕೊಟ್ಟಿಯಾರಲ್ಲ.
ಕೋವಿಡ್ನ ಸತ್ತವ್ರಿಗೆ
ಸುಳ್ಳು ಯಾಕೆ ಕೊಡ್ಬೇಕು ಸ್ವಾಮಿ? ನಾವು ಸುಳ್ಳು ನಾವು ಸುಳ್ಳು ಹೇಳಿಲ್ಲ, ಸತ್ಯನ ಹೇಳಿದೇವಲ್ಲ. ಐದು ಗ್ಯಾರಂಟಿ ಕೊಡ್ತೇವೆ ಅಂದ್ವಿ, ಐದು ಗ್ಯಾರಂಟಿ ಕೊಟ್ಟು ತೋರಿಸಿದ್ವಿ.
ಮನೆ ಮನೆಗೆ ನೀರು ಕೊಟ್ಟಿದ್ದಾರಂತಾರಲ್ಲ.
ಮನೆ ಮನೆಗೆ ನೀರು ಕೊಟ್ಟಾರೆ, ಸ್ವಲ್ಪ ನೀರಿನ ಬಗ್ಗೆ ಹೋಗಿ ಹೆಂಗಸರಿಗೆ ಕೇಳ್ರಿ,
ಬಂದಿಲ್ಲಲ್ಲ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ.
ನೀರು ಬರ್ತಾ ಐತೇನೆ ಅಂತ ಕೇಳಿ, ನೀರೇ ಬರ್ತಾ ಇಲ್ಲ.
ಅಲ್ಲಿ ಹೆಂಗಸ್ರಿ ಹೆಂಗಸ್ರಿಗೆ ಕೇಳ್ರಿ.
ಅದು ಅದು ನಾವೇ ಮಾಡಿ ನಲ್ಲಿ ಹಾಕಿ ಕೊಟ್ಟಾರೆ, ಆ ನಲ್ಲಿನ ಆ ನಲ್ಲಿಯಾಗ ನೀರೇ ಬರೋದಿಲ್ಲ.